ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ಇವತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ ಅಂತ ತಗೊಂಡಿದ್ದೀನಿ. ಅದನ್ನು ನಿಮಗೂ ಸ್ವಲ್ಪ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಮನೆಗೆ ಹೆಂಗೂ ಬೆಳ್ಳುಳ್ಳಿ ತಂದೇ ತರ್ತೀವಿ, ಅಡುಗೆ ಮಾಡೋಕ್ಕೆಲ್ಲ ಬೆಳ್ಳುಳ್ಳಿ ಬೇಕೇ ಬೇಕು. ಬೆಳ್ಳುಳ್ಳಿ ಮೊಳಕೆ ಬಂದಿತ್ತಲ್ಲ, ಅದನ್ನ ಯಾಕೆ ವೇಸ್ಟ್ ಮಾಡಬೇಕು? ವೇಸ್ಟ್ ಮಾಡೋದು ಬೇಡ, ಹಾಕಿದ್ರೆ ಹೆಂಗೂ ಬೆಳ್ಳುಳ್ಳಿ ಬಂದೇ ಬರುತ್ತಲ್ಲ ಅಂತ ಅಂದ್ಬಿಟ್ಟು ನಾನಿವತ್ತು ಹಾಕ್ತಾಯಿದ್ದೀನಿ. ಹೆಂಗೂ ಬೆಳ್ಳುಳ್ಳಿ ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ನಾವೇ ಬೆಳ್ಕೊಂಡ್ರೆ ಎಷ್ಟೋ ನಮಗೆ ಸ್ವಲ್ಪ ಅನುಕೂಲ ಆಗುತ್ತಲ್ವಾ, ಅದಕ್ಕೋಸ್ಕರ ನಾನು ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಆ ಮೊಳಕೆ ಬಂದಿರೋದನ್ನೆಲ್ಲನೂ ಆ ಗೆಡ್ಡೆಯಿಂದ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ನಾನು ಸಪ್ರೇಟ್ ಮಾಡ್ಕೊತಿದ್ದೀನಿ ನೋಡಿ. ಸಪ್ರೇಟೆಲ್ಲ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಈಸಿಯಾಗಿ ಬೆಳ್ಕೊಬೋದು, ಇದೇನು ಕಷ್ಟ ಅಂತ ಅನಿಸೋದೇ ಇಲ್ಲ. ಅಥವಾ ದುಡ್ಡು ಕೊಟ್ಟು ನಾವೇನು ತರೋಂಗೆ, ಇದಕ್ಕೆ ಅಂತಲೇ ದುಡ್ಡು ಕೊಟ್ಟೇನು ತರೋಂಗೆ ಏನಿರಲ್ಲ. ನಾವು ಮಾಮೂಲಿ ಅಡುಗೆ ಮಾಡೋಕ್ಕೆ ಅಂತ ತಂದೆ ತಂದಿರ್ತೀವಲ್ಲ, ಹಾಗಾಗಿ ನಾವು ಇದನ್ನು ಹಾಕೊಬೋದು. ಬೆಳ್ಳುಳ್ಳಿ ಹಾಕೋದಕ್ಕೆ ಅಂತಲೇ ನಾನಿವಾಗ ಮಣ್ಣೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದೆರಡು ಪಾಟು ಗಿಡ ಎಲ್ಲ ಖಾಲಿಯಾಗಿರೋವಿದ್ದು ಅದನ್ನು ಹಂಗೆ ಎತ್ತಿಟ್ಟಿದ್ದೆ ನಾನು. ಬೇರೆ ಯಾವಾಗಾದರೂ ಮಾಡೋಣ ಬಿಡು ಅಂದ್ಕೊಂಡು ಎತ್ತಿಟ್ಟಿದ್ದೆ. ಇವಾಗ ಸಡನ್ನಾಗಿ ಬೆಳ್ಳುಳ್ಳಿ ಹಾಕೋ ಪ್ಲ್ಯಾನ್ ಬಂತಲ್ಲ, ಅದಕ್ಕೋಸ್ಕರ ಇವಾಗ ಅದನ್ನೆಲ್ಲ ತೆಗೆದು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ರೆಡಿ ಮಾಡಿ ಅದರಲ್ಲೇ ಗೊಬ್ಬರ ಎಲ್ಲ ಇರುತ್ತೆ, ನನಗೆ ಎಕ್ಸ್ಟ್ರಾ ಗೊಬ್ಬರ ಹಾಕೋಣ ಅಂಥದ್ದೇನು ಇರೋದಿಲ್ಲ, ಆದರೂ ನಾನು ಗೊಬ್ಬರ ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ. ಇದೂ ಅಷ್ಟೇ, ಚೆಂಡು ಹೂವಿನ ಗಿಡ ಹಾಕಿದ್ದೆ ನಾನು, ಚೆಂಡು ಹೂವೆಲ್ಲ ಮುಗ್ದೋಗಿದ್ದೆ, ಅದಕ್ಕೆ ಅದನ್ನು ತೆಗೆದು ಮತ್ತೆ ಅದೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಚೀಲದಲ್ಲಿ ಹಾಕಿದ್ದೆ ನಾನು ಚೆಂಡು ಹೂವಿನ ಸಸಿನ. ನೋಡಿ, ಎಲ್ಲ ಗಟ್ಟಿಯಾಗ್ಬಿಟ್ಟೈತೆ, ಹಂಗಾಗಿ ಅದು ಬತ್ತನೇ ಇಲ್ಲ ನಾ ನೋಡಿ, ಅದು ತುಂಬ ಗಟ್ಟಿಯಾಗ್ಬಿಟ್ಟೈತೆ ಮಣ್ಣು. ನೀರು ಹಾಕಬೇಕಾಗಿತ್ತು ಬೆಳಗ್ಗೆ, ನಾನು ಮರ್ತೋಯ್ತು ಹಾಕೋದು. ಇದು ಸಡನ್ ಪ್ಲ್ಯಾನು, ಹಂಗಾಗಿ ಆ ಮಣ್ಣು ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆದರೂ ಅದನ್ನೆಲ್ಲ ತೆಗೆದು ನೋಡಿ, ಅದರಲ್ಲಿ ಇದ್ದಿದ್ದು ಬೇರು ಎಲ್ಲನೂ ತೆಗ್ದ ತೆಗಿತಾ ಇದ್ದೀನಿ, ಮಣ್ಣೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಫಸ್ಟ್ಗೆ ಈ ಥರ ಎಲ್ಲ ಮಣ್ಣೆಲ್ಲ ರೆಡಿ ಮಾಡ್ಕೋಬೇಕು. ನಾವು ಏನೇ ಒಂದು ಗಿಡ ಹಾಕಬೇಕಾದ್ರೂ ಅಷ್ಟೇ ಮಣ್ಣೆಲ್ಲ ಈ ಥರ ಫಸ್ಟಿಗೆ ರೆಡಿ ಮಾಡಿಕೊಂಡು ಅದರಲ್ಲಿ ಏನಾದರೂ ಬೇರು ಏನಾದರೂ ಇತ್ತು ಅಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ನಾನು ಇವಾಗೆಲ್ಲ ರೆಡಿ ಮಾಡಿಕೊಂಡು ಆಗಿದೆ ನೋಡಿ. ಅದಕ್ಕೊಂದು ಸ್ವಲ್ಪ ನಾನು ಬೂದಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಹಿಡಿಯಷ್ಟು ಬೂದಿ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ನಾನು ವರ್ಮಿ ಕಾಂಪೋಸ್ಟು ಹಾಕ್ತಾಯಿದ್ದೀನಿ. ವರ್ಮಿ ಕಾಂಪೋಸ್ಟು ಮೊನ್ನೆ ಒಂದು ಲಿಕ್ವಿಡ್ ಮಾಡಿದ್ನಲ್ಲ, ಅದಕ್ಕೆ ಹಾಕಿ ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಆ ಕವರಲ್ಲಿ ಕಟ್ಟಿಟ್ಟಿದ್ದೆ ನಾನು. ಸಾಕು ಅಷ್ಟು ಹಾಕ್ಕೊಂಡ್ರು, ಹಂಗಾಗಿ ಅದು ಅಷ್ಟು ಹಾಕ್ತಾಯಿದ್ದೀನಿ ನಾನು. ಹಾಕ್ತಾ ಇರಲಿಲ್ಲ, ಅದರಲ್ಲೇ ಗಾರ್ಡನ್ ವೇಸ್ಟೆಲ್ಲ ಇರುತ್ತಲ್ಲ ಆಗುತ್ತೆ ಅಂತ ನಾನು ಸುಮ್ಮನೆ ಇದ್ದೆ. ಇದು ಹೆಂಗೂ ಮಣ್ಣು ಕಲಿಸ್ತಾ ಇದ್ದೀನಲ್ಲ, ನಿಮಗೆ ತೋರಿಸ್ದಂಗೂ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಮಣ್ಣು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಮಣ್ಣು ಮಿಕ್ಸ್ ಮಾಡಿಕೊಂಡ್ರೆ ಸಾಕು ನೋಡಿ, ಅದೇ ಎಷ್ಟು ಒಳ್ಳೆ ಗೊಬ್ಬರ ಆಯಿತು. ಮಣ್ಣೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಪಾಟೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನಾವು ಬೆಳ್ಳುಳ್ಳಿ ಹಾಕೋದಕ್ಕಿಂತ ಮುಂಚೆನೇ ನಾವು ಮಣ್ಣೆಲ್ಲ ಮಿಕ್ಸ್ ಮಾಡಿಕೊಂಡು ಪಾಟೆಲ್ಲ ರೆಡಿ ಮಾಡ್ಕೋಬೇಕು. ಆಮೇಲೆ ನಾವು ಬೆಳ್ಳುಳ್ಳಿ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ನಾನು ಇದು ಚೆಂಡುವಿನದು ಸಸಿ ಇಟ್ಟಿದ್ನಲ್ಲ, ಅದೇ ಚೀಲದಲ್ಲೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ನಾವು ವೇಸ್ಟ್ ಆಗಿರೋ ಅಂಥದ್ರಲ್ಲಿ ಹಾಕಿದ್ರೂ ನಡೀತದೆ. ಯಾಕೆಂದರೆ ಇವಾಗ ನಾವು ಬೆಳ್ಳುಳ್ಳಿ ಇಟ್ಬಿಟ್ಟು ಒಂದು ಕಡೆ ಸಪ್ರೇಟ್ ಇಟ್ಬಿಡ್ತೀವಿ, ಅದನ್ನೇ ನಾವು ಮುಟ್ಟಕ್ಕೆ ಹೋಗೋದಿಲ್ಲ. ಮತ್ತು ಅದು ನಮಗೆ ಬೆಳ್ಳುಳ್ಳಿ ಹಾರ್ವೆಸ್ಟಿಂಗ್ ಬರೋ ತನಕನೂ ನಾವೇನು ಅದ್ರ ಸುದ್ದಿಗೆ ಹೋಗೋದಿಲ್ವಲ್ಲ. ಹಾಗಾಗಿ ಇದು ಯಾವುದಾದ್ರೂ ಒಂದು ಹಳೆ ಚೀಲನೋ ಒಂದು ಹಳೆ ಪಾಟೋ ಇದ್ರೂ ಸಾಕು, ಅದರಲ್ಲಿ ಇಟ್ರೂ ಸಾಕು. ಅದಕ್ಕೆ ನಾನು ಇದರಲ್ಲಿ ಇಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು ಒಡೆದೋಗಿತ್ತು ಅದು ಪಾಟು, ಬೇಡ ಅಂತ ಅಲ್ಲೆಲ್ಲ ಸಪ್ರೇಟ್ ಎತ್ತಿಟ್ಟಿದ್ದೆ ಗುಜ್ರಿಗೆ ಹಾಕೋಕ್ಕೆ ಅಂತ. ಒಂದು ಸ್ವಲ್ಪ ಒಡೆದೋಗಿತ್ತಲ್ಲ, ಹೆಂಗೂ ಬೆಳ್ಳುಳ್ಳಿ ಹಾಕ್ಬೇಕಲ್ಲ, ಯಾಕೆ ಬಿಸಾಕಬೇಕು ಅಂದ್ಬಿಟ್ಟು ನೋಡಿ ಅದರಲ್ಲೇ ಹಾಕ್ತಾಯಿದ್ದೀನಿ ನಾನು. ಯಾಕೆ ಅಂದರೆ ಅದು ಸಪ್ರೇಟ್ ಇಟ್ಬಿಡ್ತೀವಿ ನಾವು, ಅದು ಬೆಳ್ಳುಳ್ಳಿ ಬರೋ ತನಕ ನಾವೇನು ಅದ್ರ ತಂಟೆಗೆ ಹೋಗೋದೇ ಇಲ್ಲ ಅಲ್ವಾ. ಮಣ್ಣು ಲೂಸ್ ಮಾಡೋದು ಆ ಥರ ಏನೂ ಇರೋದೇ ಇಲ್ಲ ಇದಕ್ಕೆ. ಅದಕ್ಕೋಸ್ಕರ ನಾನು ಇದನ್ನ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಅದು ಚೀಲನೂ ಎಲ್ಲ ರೆಡಿ ಮಾಡಿ ಇಟ್ಟಾಯಿತು. ಇವಾಗ ಈ ಪಾಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಪಾಟಿಗೆ ಎರಡು ಹಾಕಿನೂ ಇನ್ನೂ ಮಿಗುತ್ತೆ, ಅದಕ್ಕೋಸ್ಕರ ನಾನು ಒಂದು ಕವರು ಸಹ ರೆಡಿ ಮಾಡ್ಕೊತೀನಿ. ಯಾಕೆ ಅಂದರೆ ವೇಸ್ಟ್ ಯಾಕೆ ಮಾಡಬೇಕು, ವೇಸ್ಟ್ ಮಾಡಬಾರ್ದಲ್ಲ, ನಮ್ಮ ಪ್ರಯತ್ನ ನಾವು ಪಡೋಣ, ಹಾಕೋದು ಹಾಕೋಣ, ಆಮೇಲೆ ಫಲ ಫಲ ಭಗವಂತಂಗೆ ಬಿಟ್ಟಿದ್ದು ಅನ್ನೋ ಥರ ನಾನು ಹಾಕ್ತೀನಿ ನೋಡಿ. ಇದು ಮೊಳಕೆ ಬಂದಿರೋದನ್ನು ಮೇಲೆ ಮಾಡಿ ಹಾಕಬೇಕು ನಾವು. ನಾನು ಹಾಕಿರೋವು ಯಾವ ಫೇಲ್ ಆಗಿಲ್ಲ, ಎಲ್ಲ ಸಕ್ಸಸ್ಸೇ ಆಗಿದೆ. ಇದು ಬರುತ್ತೆ ಅನ್ನೋ ನಂಬಿಕೆಯಲ್ಲಿ ಇಡ್ತಾ ಇದ್ದೀನಿ ನಾನು. ನೋಡಿ, ನಾನು ಬೆಳ್ಳುಳ್ಳಿ ತಂದಿದ್ದೆ ಮನೆಗೆ ಸಾಂಬಾರಿಗೆ ಅಂತವು, ಅದು ಮೊಳಕೆ ಬಂದಿತ್ತು. ಯಾಕೆ ಬಿಸಾಕಬೇಕು, ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿ ಇಡ್ತಾ ಇದ್ದೀನಿ ನೋಡಿ. ಅದು ಚೀಲದಲ್ಲೂ ಸ್ವಲ್ಪ ಇಡ್ತಾ ಇದ್ದೀನಿ, ಇದು ಪಾಟಲ್ಲೂ ಇಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೆಂಗೂ ಬೆಳ್ಳುಳ್ಳಿ ರೇಟ್ ಬೇರೆ ಜಾಸ್ತಿ ಆಗಿದೆ, ಈ ಥರ ಮಾಡ್ಕೊಳ್ಳಿ, ನಾವೇ ಆರಾಮಾಗಿ ಬೆಳ್ಕೊಬೋದು ಬೆಳ್ಳುಳ್ಳಿ ಎಲ್ಲನೂ. ಹೊರ್ಗೆ ಇವಾಗ ಒಂದು ಬೆಳ್ಳುಳ್ಳಿ ಇಟ್ರು ನಾವು ಒಂದು ಇಲಕ್ಕೂ ಬೆಳ್ಳುಳ್ಳಿ ಇಟ್ರು ನಮ್ಗೆ ಒಂದೊಂದು ಗೆಡ್ಡೆ ಬೆಳ್ಳುಳ್ಳಿ ಬರುತ್ತೆ. ಈಗ ದುಡ್ಡು ಕೊಟ್ಟು ಹೊರಗಡೆಯಿಂದ ತರೋದು ತಪ್ಪುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನಾನು ಆ ಮೊಳಕೆ ಬಂದಿರೋದನ್ನು ಮೇಲ್ ಮಾಡಿ ಇಡ್ತಾ ಇದ್ದೀನಿ. ಆವಾಗ ಅದು ಬರುತ್ತೆ, ಹೂ ಥರ ಬರುತ್ತೆ. ಅದು ಮೊಳಕೆ ಬಂದಿರೋದು ಮೇಲ್ ಮಾಡಿ ಇಟ್ಟರೆ ನಮಗೆ ಬರುತ್ತೆ, ಬೇಗನೆ ಬರುತ್ತೆ. ಈ ಥರ ಮೊಳಕೆ ಆಗಿರೋದು ನಾವು ಮೊಳಕೆನೇ ಬರ್ದೇ ಇಡೋದು ಇಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಮೊಳಕೆ ಬಂದಿರೋದನ್ನು ಈ ಥರ ಇಟ್ಕೊಂಡ್ರೆ ಆರಾಮಾಗಿ ಬರುತ್ತೆ. ಮೊನ್ನೆ ನಾನು ಆಲೂಗೆಡ್ಡೆ ಹಾಕಿದ್ದು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದನ್ನು ತುಂಬ ಚೆನ್ನಾಗಿ ಬಂದೈತೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇಷ್ಟು ಚೆನ್ನಾಗಿ ಬರುತ್ತಾ ಅಂತ ನಾನೇ ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಒಂದೊಂದು ಸರಿ ನಾನು ಹಾಕೋವಂತೂ ಯಾವುದು ಫೇಲ್ ಆಗೋದಿಲ್ಲ, ಎಲ್ಲ ಚೆನ್ನಾಗೇ ಬಂದಿದ್ದಾವೆ ನೋಡಿ. ಇನ್ನೊಂದು ಎರಡು ಗೆಡ್ಡೆಯಷ್ಟು ಮಿಕ್ಕಿತ್ತು, ಅದಕ್ಕೋಸ್ಕರ ನಾನು ಈ ಕವರು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕವರು ಶಾವಿಗೆ ಪ್ಯಾಕೆಟು ಕವರ್ ಇದು ತುಂಬ ಗಟ್ಟಿ ಐತೆ. ಈ ಥರ ಗಟ್ಟಿ ಕವರಲ್ಲಿ ನಾವು ಹಾಕೋಬೋದು ನೋಡಿ. ಇನ್ನು ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ನಾನು ಈ ಕವರಲ್ಲಿ ಇಡ್ತಾ ಇದ್ದೀನಿ. ಬರುತ್ತೆ, ಕವರಲ್ಲಾದ್ರೂ ಚೆನ್ನಾಗೇ ಬರುತ್ತೆ. ನಾನು ಹೆಚ್ಚಾಗಿ ನೀವು ನೋಡಿರ್ಬೋದು ಕವರಲ್ಲಿ, ಚೀಲದಲ್ಲಿ, ಈ ಥರದಲ್ಲೇ ನಾನು ಹೆಚ್ಚಾಗಿ ಬೆಳೆಯೋದು. ಚೆನ್ನಾಗಿ ಬರುತ್ತೆ. ಕವರು ಅಂತ ಏನು ಬರ್ದ ಬರೋಲ್ಲ ಅನ್ನೋ ಥರ ಏನೂ ಇರೋದಿಲ್ಲ, ಬರುತ್ತೆ ಎಲ್ಲದರಲ್ಲೂ. ನೋಡಿ, ಇವಾಗ ಎಲ್ಲ ಹಾಕಿದ್ದಾಯಿತು. ಲಾಸ್ಟಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ನಾವು ಆರಾಮಾಗಿ ಬೆಳ್ಕೊಬೋದು, ಏನು ಕಷ್ಟ ಅಂತ ಏನು ಅನಿಸೋದಿಲ್ಲ.
ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಂಬಿಕೆಯಿಂದಲೇ ನಾನು ಹಾಕಿದ್ದೀನಿ. ಈಗ ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಂಬಿಕೆನೇ ಅಲ್ವಾ ಮುಖ್ಯ. ನಂಬಿಕೆ ಇಟ್ಟೇ ನಾವು ಕೆಲಸ ಮಾಡಬೇಕು. ಆ ನಂಬಿಕೆಯಿಂದಲೇ ನಾನು ಹಾಕಿದ್ದೀನಿ, ಬರುತ್ತೆ ನೋಡಿ. ಇವಾಗೆಲ್ಲ ಲಾಸ್ಟಲ್ಲೇ ಎಲ್ಲ ಮುಗೀತು, ಹಾಕಿದ್ದಾಯಿತು, ನೀರು ಸಹ ಹಾಕಿದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.